ಹಾಯ್, ನಮಸ್ಕಾರ. ನಾನಂದು ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ಈ ಒಂದು ಮಲೆನಾಡಿನ ಭಾಗದಲ್ಲಿ ಕೆಲವೊಂದು ಆನೆಗಳಂತೂ ತುಂಬಾನೇ ಸದ್ದು ಮಾಡ್ತಾ ಇವೆ. ಅದು ನಮ್ಮ ಕಾಡಾನೆ Bheema ಆಗಿರ್ಬೋದು, ನಮ್ಮ ಸೀಗೆಗುಡ್ಡ ಆಗಿರ್ಬೋದು, ಹಾಗೆ ಕರಡಿ ಆಗಿರ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಮೂರು ಆನೆಗಳ ಬಗ್ಗೆ, ಸೊ ಯಾಕೆ ಈ ಆನೆಗಳು ಇಷ್ಟೊಂದು ಫೇಮಸ್ ಆದವು ಅನ್ನೋ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾ ಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ನಮ್ಮ ಕಾಡಾನೆ Bheema ಹಾಗೆ ಸೀಗೆಗುಡ್ಡ ಅಭಿಮಾನಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಒಂದು ಪಟ್ಟಿಯಲ್ಲಿ ಮೊದಲು ಬರ್ತಕ್ಕಂಥದ್ದೇ ಸೀಗೆಗುಡ್ಡ. ಸ್ನೇಹಿತರೆ, ಆ್ಯಕ್ಚುಲಿ ಈ ಒಂದು ಆನೆಗೆ ಸೀಗೆ ಅಂತಾನೆ ಕರೀತಾರೆ. ರೀಸನ್ ಏನು ಅಂತಂದ್ರೆ, ಅಲ್ಲಿ ಸಮೀಪದಲ್ಲಿರ್ತಕ್ಕಂಥ ಒಂದು ಗುಡ್ಡದಲ್ಲಿ ಇರೋದ್ರಿಂದ ಈ ಒಂದು ಸೀಗೆ ಗುಡ್ಡಗೆ ಒಂದು 35ರಿಂದ 42 ವರ್ಷದೊಳಗೆ ಇರುತ್ತೆ. ಸೊ ಅದರ ಒಂದು ಫಿಸಿಕ್ ಅನ್ನ ನಾವು ನೋಡಿದಾಗ ಆ ಸೀಗೆ ಇಷ್ಟೊಂದು ಫೇಮಸ್ ಆಗೋದಕ್ಕೆ ರೀಸನ್ ಏನು ಅಂತಂದ್ರೆ, ನಮ್ಮ ಸೀಗೆ ಪ್ರತಿಯೊಂದು ದಿನ ಆಲ್ಮೋಸ್ಟ್ ನಮ್ಮ ಕಾಡಾನೆ ಭೀಮನ ಜೊತೆ ಇರ್ತಾನೆ ಇದ್ದ. ಅಂದ್ರೆ ಕಳೆದ ಒಂದು ವರ್ಷದಿಂದ ಈಗಿರ್ಬೇಕಾದ್ರೆ ಸೊ ನಮ್ಮ ಭೀಮನಿಗೂ ಅಷ್ಟೇ ನಮ್ಮ ಸೀಗೆನ ಕಂಡ್ರೆ ತುಂಬಾ ಪ್ರೀತಿ. ಸೊ ಇವನು ನನ್ನ ಪಕ್ಕ ಫ್ಯಾನ್, ಇವನು ನನ್ನ ಜೊತೆನೇ ಇರ್ತಾನೆ, ಆರಾಮಾಗಿ ಇರ್ಲಿ ಬಿಡು ಅಂತ ಸೊ ಭೀಮನು ಅನ್ಕೊಂಡಿರ್ತಾನೆ. ಸೊ ಈಗಿರ್ಬೇಕಾದ್ರೆ ಒಂದು ದಿನ ಏನಾಗುತ್ತೆ ಅಂತಂದ್ರೆ, ನಮ್ಮ ಸೀಗೆಗೆ ಮದ ಬರುತ್ತೆ. ಮದ ಬಂದಾಗ ಇವನು ಏನ್ ಮಾಡ್ತಾನೆ ಅಂತಂದ್ರೆ ಭೀಮನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಸೊ ಎಲ್ಲರಿಗೂ ಸಹ ಶಾಕ್ ಏನು ಅಂತಂದ್ರೆ, ನಮ್ಮ ಕಾಡಾನೆ ಭೀಮನಿಗೆ ಸೀಗೆ ಅಟ್ಯಾಕ್ ಮಾಡಿದೆ ಅಂತ. ಸೊ ಆವತ್ತಿಂದ ಈ ಒಂದು ಸೀಗೆದು ಒಂದು ನೇಮ್ ಅಂತಕ್ಕಂಥದ್ದು ತುಂಬಾನೇ ಸ್ಪ್ರೆಡ್ ಆಯಿತು. ವಿಷಯ ಏನು ಅಂತಂದ್ರೆ, ನಮ್ಮ ಸೀಗೆಗೂ ಕೂಡ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ಇವನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೆ ಸೊ ನೇರವಾಗಿ ನೋಡಿರ್ತಕ್ಕಂಥ ಜನರು ಸೊ ಸೀಗೆಯನ್ನು ತುಂಬ ಹೊಗಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ನಮ್ಮ ಸೀಗೆ ತುಂಬ ಫೇಮಸ್ ಆದ. ಅಂದ್ರೆ ಈ ಒಂದು ಪಟ್ಟಿಯಲ್ಲಿ ಬರ್ತಕ್ಕಂಥ ಮತ್ತೊಬ್ಬ ಕ್ಯಾಂಡಿಡೇಟ್ ಯಾರು ಅಂತಂದ್ರೆ ನಮ್ಮ ಕಾಡಾನೆ Bheema. ಸ್ನೇಹಿತರೆ, ಕಾಡಾನೆ ಭೀಮನಿಗೆ ಈ ಒಂದು ಹಾಸನದಲ್ಲಂತೂ ಸೆಪ್ರೇಟ್ ಆಗಿರ್ತಕ್ಕಂಥ ಒಂದು ಫ್ಯಾನ್ ಬೇಸ್ ಇದೆ. ಯಾಕೆ ಅಂತಂದ್ರೆ ಸೊ ಈ ಭೀಮನನ್ನ ನಮ್ಮ ಹಾಸನದ ಜನತೆ ತುಂಬಾ ಅಭಿಮಾನದಿಂದನೇ ನೋಡ್ತಾರೆ. ಯಾಕೆ ಅಂತಂದ್ರೆ Bheema ಈ ಒಂದು ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ಸೊ Bheema Bheema ಅಂತ ಜೋರಾಗಿ ಕೂಗ್ತಾರೆ. ಅಷ್ಟೇ ಅಲ್ಲದೆ ಸೊ Bheema ಯಾವುದಾದರೂ ಒಂದು ತೋಟಕ್ಕೆ ಹೋಗಿ ಅಲ್ಲೇನಾದ್ರೂ ಬೆಳೆ ನಾಶ ಮಾಡಿದ್ರು ಸಹ ಜನ ಅಷ್ಟಾಗಿ ತಲೆ ಕೆಡಿಸ್ಕೊಳ್ತಿಲ್ಲ ಅಂತಂದರೆ ನಮ್ಮ ಹಾಸನದ ಜನತೆ ಭೀಮನ ಮೇಲೆ ಎಷ್ಟು ಅಭಿಮಾನ ಇಟ್ಟಿರ್ತಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಇನ್ನೊಂದು ವಿಷಯ, Bheema ಎಲ್ಲರಿಗೂ ಇಷ್ಟ ಆಗೋದಕ್ಕೆ ಕಾರಣ ಏನು ಅಂತಂದರೆ ಅವನ ಒಂದು ಕ್ಯಾರೆಕ್ಟರ್. ಸ್ನೇಹಿತರೆ, ಆನೆಗಳು ಸಾಮಾನ್ಯವಾಗಿ ಮನುಷ್ಯರ ಮೇಲೆ ಸಮ್ಟೈಮ್ಸ್ ದಾಳಿ ಮಾಡುತ್ತೆ. ಆದರೆ ನಮ್ಮ ಕಾಡಾನೆ Bheema ಯಾರ ಮೇಲೇನೂ ಸಹ ದಾಳಿ ಮಾಡಲಿಲ್ಲ ಅಂತಕ್ಕಂಥದ್ದು ವಾಸ್ತವ. ಒಂದು ವಿಷಯ ಏನು ಅಂತಂದರೆ, ಒಮ್ಮೆ ಮಾತ್ರ ನಮ್ಮ ಕಾಡಾನೆ Bheema ಮನುಷ್ಯರ ಮೇಲೆ ದಾಳಿ ಮಾಡಿದ ಅಂತಂದರೆ ಶಾರ್ಪ್ ಶೂಟರ್ ವೆಂಕಟೇಶನ್ ಅವರನ್ನು ಕೊಂದಿದ್ದ ಅದು. ಒಟ್ಟಿನಲ್ಲಿ Bheema ತುಂಬ ಒಳ್ಳೆಯ ಆನೆ. ಹಾಗೆ ಇವನ ಒಂದು ಎತ್ತರ ಮತ್ತು ಗಾತ್ರ ನಮ್ಮ ಅರ್ಜುನನ ಹಾಗೆ ಹೋಲುತ್ತೆ. ಕೆಲವೊಂದು ವಿಡಿಯೋಗಳಲ್ಲಿ ನೀವು ನೋಡಿರ್ತೀರಾ ಭೀಮನ ಆಕಾರ ಮತ್ತು ಗಾತ್ರ ಏನಿದೆ ಅಂತ. ಇವನ ಕೈಲಿ ಅಂಬಾರಿ ಓಡಿಸಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ಭೀಮನಿಗೆ ಈಗ ಕೆಲವು ತಜ್ಞರು ಹೇಳೋ ಪ್ರಕಾರ ಒಂದು 55 ವರ್ಷ ಆಗಿರ್ಬೋದು ಅಂತ. ನನಗೆ ಅನಿಸಿದ ಪ್ರಕಾರ ಒಂದು 48ರಿಂದ ಒಂದು 52 ವರ್ಷದೊಳಗೆ ಇರ್ಬೋದು. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಭೀಮನ ಒಳ್ಳೆತನ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಆಗಲೇ ಹೇಳ್ದೆ, ನಮ್ಮ ಸೀಗೆ ಒಮ್ಮೆ ಭೀಮನ ಮೇಲೆ ದಾಳಿ ಮಾಡಿದ್ದ ಅಂತ. ಒಂದು ದಾಳಿಯಿಂದ ಭೀಮನಿಗೆ ಒಂದು ತೀವ್ರವಾದ ಗಾಯ ಆಗಿದ್ರೂ ಸಹ ವಾಸಿ ಆದಮೇಲೆ ಸೀಗೆ ಮತ್ತೆ ಭೀಮನ ಜೊತೆ ಹೋಗ್ತಾನೆ. ಆದರೆ Bheema ಯಾವತ್ತೂ ಕೂಡ ಸೀಗೆಯ ಮೇಲೆ ದಾಳಿ ಮಾಡಲಿಲ್ಲ. ಇದು ಏನು ಅಂತಂದರೆ ಜನರಿಗೆ ಆ ಒಂದು ಭೀಮನ ಒಂದು ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯಿತು ಅನ್ನೋದು ಬೆಸ್ಟ್ ಎಕ್ಸಾಂಪಲ್ ಅಷ್ಟೇ. ಇನ್ನು ಅದೇ ರೀತಿಯಾಗಿ Bheema ಇಷ್ಟು ಫೇಮಸ್ ಆಗೋದಕ್ಕೆ ಮತ್ತೊಂದು ರೀಸನ್ ಏನು ಅಂತಂದರೆ ಇವನ ಆಕಾರ. ಸ್ನೇಹಿತರೆ, Bheema ನಾವು ವಿಡಿಯೋಗಳಲ್ಲಿ ನೋಡ್ತಾ ಇದ್ರೆ ನಮ್ಮ ಅರ್ಜುನನ ಹಾಗೇನೆ ಕಾಣ್ತಾನೆ. ಸ್ನೇಹಿತರೆ, ಈ ಒಂದು ಪಟ್ಟಿಯಲ್ಲಿ ಬರ್ತಕ್ಕಂಥ ಮತ್ತೊಬ್ಬ ಕ್ಯಾಂಡಿಡೇಟ್ ಯಾರು ಅಂತಂದ್ರೆ ಮಿಸ್ಟರ್ ಕರಡಿ. ನಮ್ಮ ಕಾಡಾನೆ Bheema ಹಾಗೆ ಸೀಗೆ ಇವರ ಒಳ್ಳೆಯತನದಿಂದ ಹಾಗೆ ಇವರ ಒಂದು ಗಾತ್ರದಿಂದ ಸದ್ದು ಮಾಡ್ತಾ ಇದ್ರೆ, ನಮ್ಮ ಕರಡಿ ಇವನ ಅಗ್ರೆಸಿವ್ನೆಸ್ ಇಂದನೇ ತುಂಬಾನೇ ಸದ್ದು ಮಾಡ್ತಾ ಇದ್ದಾನೆ. ಯಾಕೆ ಅಂತಂದ್ರೆ ನಾವು ಇತ್ತೀಚೆಗೆ ಈ ಒಂದು ಕರಡಿ ಬೇರೆಯವರ ಮೇಲೆ ಎಲ್ಲ ದಾಳಿ ಮಾಡ್ತಾನೆ ಇದೆ ಅಂತ. ಹೌದು ನಿಜ, ಆದ್ರೆ ಈ ಕರಡಿಯನ್ನ ಆದಷ್ಟು ಬೇಗ ಹಿಡಿತಾರೆ, ವಿಷಯ ಅದಲ್ಲ. ಆದ್ರೆ ಈ ಒಂದು ಕರಡಿನೂ ಸಹ ತುಂಬಾನೇ ಸದ್ದು ಮಾಡ್ತಾ ಇದೆ. ಇವನನ್ನ ಕಂಡ್ರೆ ಎಲ್ಲರೂ ದೂರ ಓಡೋಗ್ತಾನೆ ಇದ್ದಾರೆ. ಇತ್ತೀಚೆಗೆ ನನ್ನ ಚಾನೆಲ್ನಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಈ ಒಂದು ಕರಡಿ ಒಬ್ಬ ರೈತನ ಮೇಲೆ ಯಾವ ತರ ದಾಳಿ ಮಾಡ್ತು ಅಂತ. ಈ ಕಾಡಾನೆ Bheema ಮತ್ತೆ ಸೀಗೆಯನ್ನ ಕಂಡ್ರೆ ಜನ ಇಷ್ಟ ಬಿದ್ದು ಅವನ ಬಳಿ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ನಮ್ಮ ಕರಡಿಯನ್ನ ನೋಡಿದ್ರೆ ಎಲ್ಲರೂ ಭಯ ಬಿದ್ದು ಓಡೋಗ್ತಾರೆ. ಇದು ಏನಪ್ಪಾ ಅಂತಂದ್ರೆ ನಮ್ಮ ಕರಡಿಯ ಬಗ್ಗೆ. ಸ್ನೇಹಿತರೆ, ಹಾಗಾದ್ರೆ ನಿಮ್ಗೆ ಈ ಒಂದು ವಿಡಿಯೋ ಬಗ್ಗೆ ಏನ್ ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ನೀವಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.